ಯಾರು ಎಷ್ಟು ಮಕ್ಕಳನ್ನ ಹೆರಬೇಕು ಅನ್ನೋದನ್ನು RSS ನವರಿಂದ ಕೇಳಿಸಿಕೊಳ್ಳುವ ಸ್ಥಿತಿ ದೇಶದಲ್ಲಿ ಬಂತ? ಜನಸಂಖ್ಯೆ ಜಾಸ್ತಿ ಆಗಿದೆ ಅಂತ ಬಿಜೆಪಿಯವರು ಹೇಳೋದು, ಜನಸಂಖ್ಯೆ ಜಾಸ್ತಿ ಮಾಡಿ ಅಂತ ಅವರದ್ದೇ ಮಾತೃ ಸಂಘಟನೆ RSS ಹೇಳೋದು, ಇವೆರಡರಲ್ಲಿ ಯಾವುದನ್ನ ಕೇಳಬೇಕು ಅನ್ನೋ ಗೊಂದಲ ಭಾರತೀಯರದ್ದು. ಒಂದ್ ಕಡೆ ಜನಸಂಖ್ಯೆ ನಿಯಂತ್ರಣ ಆಗಬೇಕು ಅಂತ ಬಿಜೆಪಿಯವರು ಹೇಳ್ತಿದ್ರೆ, ಹೆಚ್ಚು ಮಕ್ಕಳನ್ನ ಹೆರುವಂತೆ RSS ಹೇಳತೊಡಗಿದೆ. ಅಷ್ಟಕ್ಕೂ ಮೋಹನ್ ಭಾಗವತ್ ಚಿಂತೆ ಭಾರತೀಯ ಸಮಾಜವನ್ನ ಕುರಿತದ್ದು ಅಥವಾ ಬೇರೆನಾ? ಮೋಹನ್ ಭಾಗವತ್ ಹೇಳೋದೇ ಒಂದು, ಮಾಡೋದೇ ಮತ್ತೊಂದು ಅಂತ ಅವರ ಹಲವು ಹೇಳಿಕೆಗಳ ಬಗ್ಗೆ ಟೀಕೆ ವ್ಯಕ್ತವಾಗುತ್ತೆ. ಮಸೀದಿಗಳ ಕೆಳಗೆ ಮಂದಿರ ಹುಡುಕುವ ವಿಚಾರದಲ್ಲೂ ಅವರು ಈ ಹಿಂದೆ ಹೇಳಿದ್ದ ಮಾತಿಗೂ ಈಗ ಅವರ ಸಂಘ ಪರಿವಾರ ಹಾಗೂ ಬಿಜೆಪಿ ನಡೆದುಕೊಳ್ತಿರೋದಕ್ಕೂ ಅಜಗಜಾಂತರ. ಅಂತಹ RSS ನಾಯಕರ ಕಡೆಯಿಂದ ಮತ್ತೊಂದು ಹುಕುಂ ಬಂದಂತಿದೆ. ಭಾರತೀಯ ಸಮಾಜ ಉಳಿಬೇಕು ಅಂತಂದ್ರೆ ಪ್ರತಿ ದಂಪತಿ ಕನಿಷ್ಠ ಮೂರು ಮಕ್ಕಳನ್ನ ಹೆರಬೇಕು ಅಂತ RSS ಮುಖ್ಯಸ್ಥ ಮೋಹನ್ ಭಾಗವತ್ ಕರೆ ನೀಡಿದ್ದಾರೆ.
संख्या चार लोगों की कमी भरती है। चित्र विषय है, इसका कारण विज्ञान, जनसंख्या शास्त्र। आदित्य बताता है कि यदि दो पॉइंट एक के नीचे चले गए तो समाज नष्ट हो जाएगा। पृथ्वी पर कोई नहीं रहता, उसे मार देगा ऐसा नहीं है। यदि कोई संकट हो तो स्वभाव नष्ट नहीं होता और आगे बढ़ता है। अनेक भाषाओं के अटकने से समाज ऐसा होता है। दो पॉइंट ज़ीरो के नीचे आते समय हमारे देश की जनसंख्या उन्नीस सौ अट्ठासी में निर्धारित की गई थी, दो हज़ार दो में टल गया। ये घटना के बारे में थोड़ा और विस्तार से बताओ। एक के नीचे दो बिंदु बताओ। दो से ग्यारह पॉइंट एक मनुष्य चलता नहीं है। कम से कम दो या तीन से अधिक तारीखें लगभग चाहिए।
ನಾಗ್ಪುರ ಸಮ್ಮೇಳನದಲ್ಲಿ ಮಾತನಾಡಿರುವ ಅವರು, ಜನಸಂಖ್ಯೆ ಬೆಳವಣಿಗೆ ದರ ಎರಡು ಪಾಯಿಂಟ್ ಒಂದರ ಫಲವತ್ತತೆ ದರಕ್ಕಿಂತ ಕಡಿಮೆಯಾದರೆ ಸಮಾಜ ನಾಶವಾಗಲಿದೆ ಅಂತ ಹೇಳಿದ್ದಾರೆ. ಪ್ರತಿ ಕುಟುಂಬ ಕೂಡ ಸಮಾಜದ ಒಂದು ಭಾಗ ಅಂತ ಕುಟುಂಬದ ಮಹತ್ವವನ್ನ ಒತ್ತಿ ಹೇಳಿದ್ದಾರೆ. ಸಮಾಜ ಉಳಿಬೇಕು ಅಂದ್ರೆ ನಾವ್ ಎರಡಕ್ಕಿಂತ ಹೆಚ್ಚು ಮಕ್ಕಳನ್ನ ಹೆರಬೇಕು, ಅಂದ್ರೆ ಕನಿಷ್ಠ ಮೂವರು ಮಕ್ಕಳನ್ನ ಪಡಿಬೇಕು ಅಂತ ಜನಸಂಖ್ಯಾ ವಿಜ್ಞಾನ ಹೇಳುತ್ತೆ. ಜನಸಂಖ್ಯಾ ಬೆಳವಣಿಗೆ ದರ ಎರಡು ಪಾಯಿಂಟ್ ಒಂದಕ್ಕಿಂತ ಕಡಿಮೆಯಾದರೆ ಸಮಾಜ ನಾಶವಾಗತ್ತೆ ಅಂತ ಭಾಗವತ್ ಹೇಳಿದ್ದಾರೆ. ಒಂದ್ ಕಡೆ ಬಿಜೆಪಿ ಸರ್ಕಾರ ಜನಸಂಖ್ಯಾ ನಿಯಂತ್ರಣದ ಬಗ್ಗೆ ಮಾತನಾಡುತ್ತಿರುವ ಹೊತ್ತಲ್ಲಿ ಮೋಹನ್ ಭಾಗವತ್ ಹೀಗೆ ಹೇಳಿಕೆ ನೀಡಿದ್ದು ಚರ್ಚೆಗೆ ಎಡೆ ಮಾಡಿಕೊಟ್ಟಿದೆ. ಭಾರತದ ಒಟ್ಟು ಫಲವತ್ತತೆ ದರ ಅಂದ್ರೆ ಟಿಎಫ್ಆರ್ ಅಥವಾ ಮಹಿಳೆ ತನ್ನ ಜೀವಿತಾವಧಿಯಲ್ಲಿ ಜನ್ಮ ನೀಡುವ ಮಕ್ಕಳ ಸರಾಸರಿ ಸಂಖ್ಯೆ ಎರಡು ಪಾಯಿಂಟ್ ಎರಡರಿಂದ ಎರಡಕ್ಕೆ ಇಳಿದಿದೆ ಅಂತ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಬಿಡುಗಡೆಯಾದ ರಾಷ್ಟ್ರೀಯ ಕುಟುಂಬ ಆರೋಗ್ಯ ಸಮೀಕ್ಷೆಯ ದತ್ತಾಂಶ ಹೇಳಿತ್ತು. ಭಾಗವತ್ ಹೇಳಿಕೆಗೆ ವಿಪಕ್ಷಗಳಿಂದ ವ್ಯಾಪಕ ಟೀಕೆ ಬರ್ತಿದೆ. ಮಧ್ಯಪ್ರದೇಶ ಕಾಂಗ್ರೆಸ್ ನಾಯಕ ಉಮಂಗ್ ಸಿಂಘಾರ್ ಅವರು ಮೋದಿ, ಮೋಹನ್ ಭಾಗವತ್ ಇವರಿಂದಲೇ ಇದು ಶುರುವಾಗ್ಲಿ ಅಂತ ವ್ಯಂಗ್ಯವಾಡಿದ್ದಾರೆ. ಆರ್ಜೆಡಿ ನಾಯಕ ಮೃತ್ಯುಂಜಯ ತಿವಾರಿ ಜನಸಂಖ್ಯಾ ನಿಯಂತ್ರಣ ಆಗಬೇಕು ಅಂತ ಬಿಜೆಪಿ ಸರ್ಕಾರ ಹೇಳ್ತಿದೆ, ಆದ್ರೆ RSS ನವರು ಹೆಚ್ಚು ಮಕ್ಕಳು ಬೇಕು ಅಂತಿದ್ದಾರೆ. ಯಾವುದಾಗಬೇಕು ಅಂತ ಬಿಜೆಪಿಯವರು ಮತ್ತು RSS ನವರೇ ಸೇರಿ ನಿರ್ಧಾರ ಮಾಡ್ಲಿ ಅಂತ ಟೀಕಿಸಿದ್ದಾರೆ.
ಇನ್ನು ಈ ಬಗ್ಗೆ ಪ್ರತಿಕ್ರಿಯಿಸಿರುವ ಎಐಎಂಐಎಂ ಮುಖ್ಯಸ್ಥ asaduddin owaisi, ಪ್ರಧಾನಿ ಮೋದಿಯವರು ಮುಸ್ಲಿಮರು ಹೆಚ್ಚು ಮಕ್ಕಳನ್ನ ಹೆರ್ತಾರೆ ಅಂತ ಲೋಕಸಭೆ ಚುನಾವಣೆ ವೇಳೆ ಕಿಡಿಕಾರಿದ್ರು. ಈಗ ಭಾಗವತ್ ಮೂರು ಮಕ್ಕಳನ್ನ ಹೆರುವಂತೆ ಹೇಳ್ತಿದ್ದಾರೆ. ಹೀಗಾಗಿ RSS ನವರು ಇನ್ನು ಮದುವೆ ಆಗೋಕೆ ಆರಂಭಿಸಬೇಕು ಅಂತ ವ್ಯಂಗ್ಯವಾಡಿದ್ದಾರೆ.
कल तक तो उन्हीं के लोग बोल रहे थे मुसलमान ज़्यादा पैदा कर रहे, डेमोग्राफिक चेंज हो जाएगी। आप तो हमको दिखा रहे हैं कि हम लोग रिसोर्सेज खा जाएंगे, वो खा जाएंगे। अब Mohan Bhagwat बोल रहे बच्चे पैदा करो, तो हम Mohan Bhagwat जी से पूछना चाह रहे हैं कि बच्चे पैदा करने के लिए वो क्या लोगों को देंगे, क्या कुछ देंगे? अकाउंट में डालेंगे पंद्रह सौ रुपये, जो बच्चे ज़्यादा पैदा करेगा उसको पंद्रह सौ बढ़ के मिलेंगे। माशाल्लाह से मेरे को छः बच्चे हैं, मैं पहले ही बोल दे रहा हूँ, फिर वो आप लोग बोलेंगे, वो पीछे से बोलेंगे वो इसी ने ऐसा बोला और उसके छः बच्चे हैं। नरेंद्र मोदी के भी छः भाई हैं, अमित शाह के भी माशाल्लाह अच्छे हैं। अब नहीं, Mohan Bhagwat तो जब उन्होंने अपने आदमी को बना रहे हैं सीएम यहाँ पर, तो उनको बोलना चाहिए उनके आदमी को, भाई तू स्कीम निकाल ले बच्चे ज़्यादा पैदा करने की।
ಇತ್ತೀಚೆಗೆ ಆಂಧ್ರ ಮುಖ್ಯಮಂತ್ರಿ ಚಂದ್ರಬಾಬು ನಾಯ್ಡು ದಕ್ಷಿಣ ಭಾರತದಲ್ಲಿ ಜನಸಂಖ್ಯೆ ಬೆಳವಣಿಗೆ ಆಗಬೇಕು ಅಂತ ಹೇಳಿದ್ರು. ಈಗ Mohan Bhagwat ಹೆಚ್ಚು ಮಕ್ಕಳನ್ನ ಹೆರೋಕೆ ಕರೆ ಕೊಟ್ಟಿದ್ದಾರೆ. ನಾವು ಬೇರೆ ಯಾವುದರಲ್ಲೂ ಅಲ್ಲದೆ ಇದ್ರೂ ಜನಸಂಖ್ಯೆಯಲ್ಲಿ ಮಾತ್ರ ಈಗಾಗಲೇ ಚೀನಾವನ್ನು ಮೀರಿಸಿದ್ದೇವೆ. ಆರ್ಥಿಕತೆ ಕುಸಿತಾನೇ ಇದೆ. ಮಾತ್ರವಲ್ಲ, ಆರ್ಥಿಕ ಅಸಮಾನತೆಯೂ ಅಗಾಧವಾಗಿದೆ. ದೇಶದ ಜಿಡಿಪಿ ಕುಸಿತಾ ಇದೆ. ಈ ಹೊತ್ತಲ್ಲಿ RSS ಅನ್ನ ಕಾಡ್ತಿರುವ ಚಿಂತೆ ಬೇರೆನೇ ಇರುವ ಹಾಗಿದೆ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.